ಸ್ನೇಹಿತರೆ, ನೀವೊಬ್ಬ ಹಿಂದೂನಾ? ಹಾಗಾದರೆ ಟೊಪ್ಪಿ ಹಾಕೊಂಡು ಮಸೀದಿಗೆ ಹೋಗಿ ಜಾತ್ಯತೀತರಾಗಿರ್ತೀರಾ? ಸ್ನೇಹಿತರೆ, ನೀವೊಬ್ರು ಹಿಂದೂನಾ? ಕ್ಯಾಂಡ್ಲ್ ಇಟ್ಕೊಂಡು ಚರ್ಚಿಗೆ ಹೋಗಿ ಜಾತ್ಯತೀತರಾಗಿರ್ತೀರಿ. ಸ್ನೇಹಿತರೆ, ನೀವೊಬ್ರು ಭಾರತೀಯನಾ? ಹಾಗಾದರೆ ಬ್ಯಾಗ್ ಹಾಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಜಾತ್ಯತೀತರಾಗಿರ್ತೀರಾ? ಸ್ನೇಹಿತರೆ, ನೀವು ಭಾರತೀಯರಾ? ಹಾಗಾದರೆ ಸೆಲ್ಫಿ ಸ್ಟಿಕ್ ಇಟ್ಕೊಂಡು ಅಫ್ಘಾನಿಸ್ತಾನಕ್ಕೆ ಹೋಗಿ ನೀವು ಜಾತ್ಯತೀತರಾಗಿರ್ತೀರಾ? ಸ್ನೇಹಿತರೆ, ನೀವು ಭಾರತೀಯರಾ? ಅದರಲ್ಲೂ ನೀವು ಹಿಂದೂನಾ? ಹಾಗಾದರೆ ದೇವಸ್ಥಾನಗಳಿಗೆ ಮಾತ್ರ ಹೋಗಬೇಡಿ, ಕೋಮುವಾದಿ ಆಗ್ಬಿಡ್ತೀರಾ. ಈಗಂತ ನಾನು ಹೇಳ್ತಾ ಇಲ್ಲ, ಅದೇ ಟೊಪ್ಪಿ ಹಾಕೊಂಡ ಮುಸಲ್ಮಾನು, ಅದೇ ಕ್ಯಾಂಡ್ಲ್ ಇಟ್ಕೊಂಡ ಒಬ್ಬ ಕ್ರೈಸ್ತ ಹೇಳ್ತಾ ಇದ್ದಾನೆ. ಎಲ್ಲಿಗೆ ಬಂತು? ಭಾರತದಲ್ಲಿ ಒಬ್ಬ ಹಿಂದೂ ಒಂದು ದೇವಸ್ಥಾನಕ್ಕೆ ಹೋದರೆ ಆತ ಕೋಮುವಾದಿ ಆಗ್ತಾನ? ಇದನ್ನು ಸಹಿಷ್ಣುತೆ ಅಂತ ಕರಿಬೇಕಾ ಅಥವಾ ಜಾತ್ಯತೀತತೆ ಅಂತ ಕರಿಬೇಕಾ? ಕೋಮುವಾದದ ಪಟ್ಟ ಹೋರಾಟ ಮಾಡಿದ್ರೆ ಮಾತ್ರ ಬರಲ್ಲ. ಅಗ್ರಹಾರದ ಗೇಟ್ ಕೀಪರ್ ಅನ್ನೋ ಪಟ್ಟ ಹಿಂದೂ ಧರ್ಮದ ಪರ ಮಾತಾಡಿದ್ರೆ ಮಾತ್ರ ಬರಲ್ಲ. ಹಿಂದೂವಾಗಿ ರಾಮನಾಮವನ್ನು ಉಚ್ಚರಿಸಿದ್ರೆ ಸಾಕು, ಹಿಂದೂವಾಗಿ ದೇವಾಲಯಕ್ಕೆ ಹೋದರೆ ಸಾಕು, ನಿಮಗೆ ಅಗ್ರಹಾರದ ಗೇಟ್ ಕೀಪರ್ ಮತ್ತು ಕೋಮುವಾದಿ ಅನ್ನೋ ಪಟ್ಟ ಸಿಗತ್ತೆ. ಇದು ಇವತ್ತಿನ ಗಾಂಧಿ ಕಟ್ಟಿದಂಥ ದೇಶದ ಪರಿಸ್ಥಿತಿ. ಸ್ನೇಹಿತರೆ, ತುಂಬ ಜನ ನನಗೆ ಆಗಾಗ ಕರೆ ಮಾಡಿದಾಗ ಸಿಕ್ಕಾಗ ಒಂದು ಮಾತು ಹೇಳ್ತಾ ಇದ್ರು. ಹಿತೈಷಿಗಳು, ಸ್ನೇಹಿತರು, ವಿರೋಧಿಗಳು, ಶತ್ರುಗಳು ಅನೇಕರು. ಇಡೀ ಎಲ್ಲ ರೀತಿಯ ಸಮಾಜವೂ ಪ್ರೀತಿಸುವ ಹಾಗೆ ನೀವು ಯಾವುದಾದ್ರೂ ಹೋರಾಟ ಮಾಡಿ, ಎಲ್ಲ ವರ್ಗವೂ ನಿಮ್ಮನ್ನು ಪ್ರೀತಿಸುವಂತಹ ಯಾವುದಾದ್ರೂ ವಿಚಾರಗಳನ್ನು ಇಟ್ಕೊಂಡು ನಿಮ್ಮ ಹೋರಾಟಗಳನ್ನು ರೂಪುರೇಷೆಯನ್ನು ಮಾಡಿ. ಯಾಕೆ ಒಂದೇ ವಿಚಾರದಲ್ಲಿ ನೀವು ಜನರಿಗೆ ಈ ರೀತಿಯಾಗಿ ಕಾಣಿಸ್ಕೊಳ್ತೀರಾ ಅಂತ. ಆಗ ನಾನು ಹೇಳ್ತಾ ಇದ್ದಿದ್ದು ಒಂದೇ ಮಾತು, ಪ್ರಚಾರಕ್ಕಾಗೋ ಅಥವಾ ಜನಮನ್ನಣೆಗಾಗೋ ಅಥವಾ ಮತ್ತಾವುದೋ ವಿಚಾರಕ್ಕೆ ಹೈಲೈಟ್ ಆಗಬೇಕು ಅಂತನೂ ನಾನು ಹೋರಾಟಗಳನ್ನು ಮಾಡ್ತಾ ಇಲ್ಲ. ಜನ ಪ್ರೀತಿಸಲಿ ಅಥವಾ ಪ್ರೀತಿಸ್ತೇನೆ ಇರಲಿ, ನನ್ನ ಹೋರಾಟ ನನ್ನ ಧರ್ಮಕ್ಕಾಗಿದೆ. ನನ್ನ ಧರ್ಮಕ್ಕಾಗಿ, ನನ್ನ ಸನಾತನದ ಉಳಿವಿಗಾಗಿ ನಾನು ಹೋರಾಟ ಮಾಡಿದ್ರೆ ನನ್ನನ್ನು ಕೋಮುವಾದಿ ಅಂತ ಅಂದರೆ ನನಗೆ ಯಾವ ಬೇಸರವೂ ಇಲ್ಲ. ಇದನ್ನು ನಾನು ಅವರಿಗೆ ಹೇಳ್ತಿದ್ದೆ. ಅವರು ಯಾವ ರೀತಿ ಇರಬೇಕು ಅಂತ ಹೇಳ್ತಿದ್ರು ಅಂದರೆ, ಯಾವುದನ್ನೂ ದ್ವೇಷಿಸದೆ, ಯಾರನ್ನೂ ವಿರೋಧಿಸದೆ, ಎಲ್ಲರನ್ನೂ ಪ್ರೀತಿಸಿಕೊಂಡು ಇದ್ದರೆ ನಾವು ಯಾರ ಕಣ್ಣಿಗೂ ಕೆಟ್ಟವರಾಗಿ ಕಾಣೋದಿಲ್ಲ, ನಾವು ಒಳ್ಳೆಯವರಾಗಿರ್ತೀವಿ. ಎಲ್ಲ ರೀತಿಯ ಜನರು, ಎಲ್ಲ ವರ್ಗದ ಜನರು ನಮ್ಮನ್ನು ಪ್ರೀತಿಸ್ತಾರೆ ಅಂತ. ಯಾರಿದ್ದಾರೆ ಆ ರೀತಿ ಅಂತ ನಾನು ನೋಡ್ತಾ ಇದ್ದಾಗ Doctor ಬ್ರೋ, ಡಾಕ್ಟರ್ ಅಂದರೆ ನಮ್ಮ ಆರೋಗ್ಯದ ಬಗ್ಗೆ ಮಾಹಿತಿ ಕೊಡುವಂಥ ಡಾಕ್ಟರ್ ಅಲ್ಲ, ಪ್ರವಾಸಿ ಸ್ಥಳಗಳ ಬಗ್ಗೆ, ಬೇರೆ ಬೇರೆ ದೇಶಗಳ ಬಗ್ಗೆ, ಅಲ್ಲಿಯ ಜನಜೀವನದ ಬಗ್ಗೆ, ಅಲ್ಲಿಯ ಆಗು ಹೋಗುಗಳ ಬಗ್ಗೆ ತಿಳಿಸುವಂತಹ ಡಾಕ್ಟರ್ ಬ್ರೋ. ಅಂದರೆ ನಾವು ಯಾವುದಾದ್ರೂ ಹೊಸ ಸ್ಥಳಗಳಿಗೆ ಹೋದಾಗ, ನಮಗೆ ಯಾವುದಾದ್ರೂ ವಿಳಾಸ ಬೇಕಾದಾಗ, ಅಣ್ಣ ಈ ವಿಳಾಸ ಎಲ್ಲಿ ಬರುತ್ತಣ್ಣ, ಅಣ್ಣ ಈ ದೇವಸ್ಥಾನಕ್ಕೆ ಹೋಗೋದು ಹೇಗಣ್ಣ, ಅಣ್ಣ ಈ ಊರಿಗೆ ಹೋಗೋದು ಹೇಗಣ್ಣ ಅಂತ ಕೇಳ್ತೀವಲ್ಲ, ಆಗ ಹೇಳ್ತಾನಲ್ಲ ಅಣ್ಣ, ಅಂಥದ್ದೇ ಒಬ್ಬ ಅಣ್ಣ ನಮಗೆ ಬೇರೆ ಬೇರೆ ದೇಶಗಳ ಬಗ್ಗೆ, ಬೇರೆ ಬೇರೆ ಯಾತ್ರಾ ಸ್ಥಳಗಳ ಬಗ್ಗೆ ತಿಳಿಸುವಂತಹ ಒಬ್ಬ ಅಣ್ಣ, ಅದೇ ಡಾಕ್ಟರ್ ಬ್ರೋ. ಸ್ನೇಹಿತರೆ, ಈ ಡಾಕ್ಟರ್ ಬ್ರೋ ಅನೇಕ ಪ್ರವಾಸಿ ತಾಣಗಳನ್ನು, ಅನೇಕ ಯಾತ್ರಾ ಸ್ಥಳಗಳನ್ನು, ದೇಶ ವಿದೇಶಗಳನ್ನು, ಅಲ್ಲಿಯ ಜನಜೀವನವನ್ನು ನಮ್ಮ ಕಣ್ಣಿಗೆ ಕಟ್ಟಿಕೊಡುವಂತಹ ಒಬ್ಬ ಯಾತ್ರಿಕ. ಅಷ್ಟೇ ಅಲ್ಲ, ಯಾವ ದೇಶಗಳಿಗೆ ನನಗೆ ಹೋಗೋದಕ್ಕೆ ಸಾಧ್ಯವೇ ಇಲ್ವೋ, ಯಾವ ಸ್ಥಳಗಳಿಗೆ ನಾವು ಹೋಗೋದಕ್ಕೆ ಸಾಧ್ಯವೇ ಇಲ್ವೋ, ಯಾವ ಪ್ರವಾಸಿ ತಾಣಗಳಿಗೆ ನನಗೆ ಹೋಗೋದಕ್ಕೆ ಸಾಧ್ಯವಿಲ್ವೋ ಅಂತಹ ಸ್ಥಳಗಳನ್ನು ಕುಳಿತಲ್ಲಿಯೇ ಕುಳಿತು ಅಲ್ಲಿಗೆ ಹೋದ ಅನುಭವ ಆಗುವ ರೀತಿ ಆ ಎಲ್ಲ ಪ್ರವಾಸಿ ತಾಣಗಳನ್ನು, ಆ ಎಲ್ಲ ದೇಶಗಳನ್ನು ನಮ್ಮ ಕಣ್ಣಿಗೆ ಕಟ್ಟಿದಂತೆ ತೋರಿಸುವ ಒಬ್ಬ ಮಾಂತ್ರಿಕನೂ ಕೂಡ ಹೌದು. ಹಾಗಾಗಿ ಡಾಕ್ಟರ್ ಬ್ರೋ ಒಬ್ಬ ಯಾತ್ರಿಕನೂ ಹೌದು, ಒಬ್ಬ ಮಾಂತ್ರಿಕನೂ ಹೌದು. ಸ್ನೇಹಿತರೆ, ಈ ಡಾಕ್ಟರ್ ಬ್ರೋ ಯಾರ ವಿರೋಧವೂ ಇಲ್ಲದೆ ಇರುವಂತಹ ಏಕೈಕ ಸಾಮಾಜಿಕ ಜಾಲತಾಣದ ವ್ಯಕ್ತಿಯಾಗಿದ್ದ. ನಮ್ಮನೆ ಅಜ್ಜಿಯಿಂದ ಹಿಡಿದು ನಿಮ್ಮನೆ ಮಗುವರೆಗೂ ಕೂಡ ಈತನ ಪರಿಚಯವಿತ್ತು. ಯಾರೆಲ್ಲ ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ತಾರೋ, ಡಿಜಿಟಲ್ ಮಾಧ್ಯಮಗಳನ್ನು ಬಳಸ್ತಾರೋ ಅವರೆಲ್ಲರಿಗೂ ಕೂಡ 95% ಈ ಡಾಕ್ಟರ್ ಬ್ರೋ ಗೊತ್ತಿತ್ತು. ಅನೇಕರು ನನಗೆ ಹೇಳಿದ್ದು ಕೂಡ ಹೌದು, ಬೆಳೆದ್ರೆ ಈ ರೀತಿ ಬೆಳಿಬೇಕು, ಇದ್ರೆ ಈ ರೀತಿ ಇರಬೇಕು. ನೋಡು, ಸಮಾಜದ ಯಾವ ವರ್ಗವೂ ಕೂಡ, ಯಾವ ವರ್ಗದ ಜನರೂ ಕೂಡ ಈತನನ್ನು ದ್ವೇಷ ಮಾಡೋದಿಲ್ಲ ಅಂತ. ನಮಗೂ ಆಗಾಗ ಆತನ ನೋಡಿದಾಗ ಬಹಳ ಸಂತೋಷ ಆಗ್ತಾ ಇತ್ತು, ಒಬ್ಬನಾರು ಇದ್ದಾನಲ್ಲ ಯಾರೂ ವಿರೋಧಿಸದಿರುವ ವ್ಯಕ್ತಿ ಅಂತ. ಆದರೆ ವಾಸ್ತವವೇ ಬೇರೆ. ಡಾಕ್ಟರ್ ಬ್ರೋ, ಇದುವರೆಗೂ ನಿನ್ನ ಪೇಜನ್ನು ರಿಪೋರ್ಟ್ ಮಾಡುವಂತಹ ಯಾವೊಬ್ಬ ವ್ಯಕ್ತಿಯೂ ಇರಲಿಲ್ಲ, ಇದುವರೆಗೂ ನಿನ್ನನ್ನು ವಿರೋಧಿಸುವಂತಹ ಯಾವೊಬ್ಬ ವ್ಯಕ್ತಿಯೂ ಇರಲಿಲ್ಲ. ಕಾರಣ ಏನು ಗೊತ್ತಾ? ಇದುವರೆಗೂ ನೀನು ಪಾಕಿಸ್ತಾನ ಅಂತಹ ದೇಶಗಳನ್ನು ತೋರಿಸಿದ್ದೆ, ಅಫ್ಘಾನಿಸ್ತಾನದಂತಹ ದೇಶಗಳನ್ನು ತೋರಿಸಿದ್ದೆ, ಅರಬ್ ಕಂಟ್ರಿಗಳಿಗೆ ಹೋಗಿ ಅಲ್ಲಿಯ ಜನಜೀವನವನ್ನು, ಅಲ್ಲಿಯ ಪ್ರವಾಸಿ ತಾಣಗಳನ್ನು ನಮಗೆ ತೋರಿಸಿದ್ದೆ, ಚೀನಾದಂತಹ ದೇಶಕ್ಕೆ ಹೋಗಿ ಬಂದೆ, ಅಲ್ಲಿಯ ವ್ಯವಸ್ಥೆ ಬಗ್ಗೆ ನಮಗೆಲ್ಲ ತಿಳಿಸ್ದೆ. ಅದಕ್ಕೆ ನಿನಗೆ ಯಾವ ವಿರೋಧಿಗಳು ಇರಲಿಲ್ಲ. ಯಾವಾಗ ನೀನು ನಿನ್ನ ಸ್ವದೇಶದ, ಸ್ವಧರ್ಮದ, ಪ್ರಭು ಶ್ರೀರಾಮಚಂದ್ರ ಜನಿಸಿದಂಥ ಅಯೋಧ್ಯೆಗೆ ಹೋಗಿ ಆ ದೇವಾಲಯದ ಬಗ್ಗೆ ಒಬ್ಬ ಯಾತ್ರಿಕನಾಗಿ ಆ ಯಾತ್ರಾ ಸ್ಥಳದ ಬಗ್ಗೆ ಜನರಿಗೆ ಕಣ್ಣಿಗೆ ಕಟ್ಟುವ ಹಾಗೆ ತೋರಿಸಲಿಕ್ಕೆ ಆರಂಭ ಮಾಡಿದೆಯೋ, ಆಗಲೇ ನಿನಗೆ ವಿರೋಧಿಗಳ ಬಳಗ ಸೃಷ್ಟಿಯಾಯಿತು. ಸ್ನೇಹಿತರೆ, ಒಬ್ಬ ಸಲ್ಮಾನ್ ಅನ್ನೋ ವ್ಯಕ್ತಿ ಬರೀತಾನೆ, ನಾವು ಈತನನ್ನು ಬೆಳೆಸ್ಬಿಟ್ವಿ, ಈತನ ಬಗ್ಗೆ ಬರೆದ್ವಿ, ಈತನಿಗೆ ನಾವು ಎಷ್ಟೆಲ್ಲ ಬೆಂಬಲ ಕೊಟ್ವಿ, ಆದರೆ ಇವನು ಇವತ್ತು ಅಯೋಧ್ಯೆಯಲ್ಲಿದ್ದಾನೆ, ಈತ ಒಬ್ಬ ಅಗ್ರಹಾರದ ಗೇಟ್ ಕೀಪರ್. ಅದಕ್ಕೆ ಅನೇಕ ಮುಸಲ್ಮಾನರು ಕಮೆಂಟ್ ಬರೀತಾರೆ, ಈತನಿಗೆ ಬೆಂಬಲ ಕೊಟ್ಟಿದ್ದು ತಪ್ಪಾಯಿತು, ಈತನಿಗೆ ನಾವು ಬೆಂಬಲ ಕೊಡಬಾರ್ದಿತ್ತು. ಫಾರ್ the kind information, ಶಾಂತಿ ದೂತರು ಅಂತ ಹೇಳಿಕೊಳ್ಳುವ ಜಿಹಾದಿಗಳೇ, ನಿಮಗೆ ಚೆನ್ನಾಗಿ ಗೊತ್ತಿರಲಿ, ನಿಮ್ಮ ಯಾರ ಬೆಂಬಲದಿಂದಲೂ Dr. ಬ್ರೋ ಆ ಮಟ್ಟಕ್ಕೆ ಹೋಗಿಲ್ಲ. ಅದು ಆತನ ಸ್ವಶಕ್ತಿ, ಆತನಲ್ಲಿರ್ತಕ್ಕಂತಹ ಪ್ರತಿಭೆ, ಆ ಪ್ರತಿಭೆಯಿಂದ ಆತ ಆ ಮಟ್ಟಕ್ಕೆ ಹೋಗಿ ನಿಂತಿದ್ದಾನೆ. ನಿಮಗೆ ಬೇಕಾದದ್ದನ್ನು ಆತ ಉಣಬಡಿಸಿದ್ದಾನೆಯೇ ಹೊರತು ಆತನಿಗೆ ಬೇಕಾಗಿರೋ ಯಾವುದನ್ನು ನೀವು ಉಣಬಡಿಸಿಲ್ಲ. ಅಕಸ್ಮಾತ್ Dr. ಬ್ರೋ ವಿಡಿಯೋ ಇಲ್ಲ ಅಂದಿದ್ರೆ ನೀವು ಮತ್ತೊಂದು ಯಾವುದೋ ವಿಡಿಯೋವನ್ನು ನೋಡ್ತಾ ಇದ್ರಿ. ಆದರೆ ನಿಮಗೆ ಬೇಕಾಗಿರ್ತಕ್ಕಂಥ ದೇಶಗಳನ್ನು, ನಿಮಗೆ ಬೇಕಾಗಿರ್ತಕ್ಕಂಥ ಮನೋರಂಜನೆ, ಕಣ್ಣು ತಂಪಾಗುವಂತಹ ದೃಶ್ಯಗಳನ್ನು, ನಿಮ್ಮ ಮನಸ್ಸಿಗೆ ಹಿತವಾಗುವಂತಹ ಮಾತುಗಳಲ್ಲಿ ನಿಮಗಿಷ್ಟವಾಗುವ ದೇಶಗಳನ್ನು, ನೀವು ನೋಡಲಾಗದಂತಹ ದೇಶಗಳನ್ನು, ಅಲ್ಲಿಯ ಪ್ರಕೃತಿಯನ್ನು, ಅಲ್ಲಿಯ ಜನಜೀವನವನ್ನು ನಿಮಗೆ ಕಟ್ಟಿಕೊಟ್ಟಂತಹ ವ್ಯಕ್ತಿ ಈ Dr. ಬ್ರೋ. ಈತ ಯಾವುದೇ ಪೊಲಿಟಿಷಿಯನ್ ಅಲ್ಲ, ಯಾವುದೋ ಒಂದು ಸಿದ್ಧಾಂತದ ವ್ಯಕ್ತಿಯಲ್ಲ. ತಾನು ಹೋದಂತಹ ಪ್ರವಾಸಿ ತಾಣಗಳನ್ನು, ಯಾತ್ರಾ ಸ್ಥಳಗಳನ್ನು, ದೇಶ ವಿದೇಶಗಳನ್ನು, ಅಲ್ಲಿಯ ಜನಜೀವನವನ್ನು ಇದ್ದದ್ದನ್ನು ಇದ್ದ ಹಾಗೆ ನಮಸ್ಕಾರ ದೇವರು ಅಂತ ಹೇಳಿ ಹೇಳುವಂಥ ವ್ಯಕ್ತಿ. ಅದೇ ವ್ಯಕ್ತಿ ಅವನ ಸ್ವ ದೇಶದಲ್ಲಿ ಬಂದು ಸ್ವಧರ್ಮದಲ್ಲಿ ಒಬ್ಬ ಹಿಂದೂ ಆಗಿ ಹಿಂದೂ ದೇವಾಲಯಕ್ಕೆ ಹೋದರೆ ಆತ ಗೇಟ್ ಕೀಪರ್. ಎಲ್ಲಿಗೆ ಬಂತು ನಮ್ಮ ದೇಶ? ಯಾರ ವಿರೋಧವೂ ಇಲ್ಲದೆ ಬದುಕಿದಂತಹ Dr. ಬ್ರೋ ಕೂಡ ಇವತ್ತು ಕೋಮುವಾದಿ ಆದ್ನಲ್ಲ, ಇವತ್ತು ಅಗ್ರಹಾರದ ಗೇಟ್ ಕೀಪರ್ ಆದ್ನಲ್ಲ. ಇನ್ನು ಹೋರಾಟ ಮಾಡಿ ಒಂದು ಸಿದ್ಧಾಂತದ ಅಡಿಯಲ್ಲಿ ಇರ್ತಕ್ಕಂಥ ನಾವು ಕೋಮುವಾದಿ ಅಂತ ಅನ್ನಿಸ್ಕೊಳ್ಳೋದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಈ ಸಮಾಜ ಹೇಗಿದೆ ಅಂತ ಅಂದರೆ, ಅವನಿಗಿಷ್ಟವಾಗುವ ಹಾಗೆ ಇದ್ರೆ ಮಾತ್ರ ಆತ ನಿನ್ನನ್ನು ಒಪ್ತಾನೆ. ಅವನಿಗೆ ಇಷ್ಟ ಆಗದೆ ಇರೋ ಹಾಗೆ ನೀನಿಲ್ಲ ಅಂದರೆ, ಅವನಿಗೆ ಖುಷಿಯಾಗುವಂತಹ ವಿಚಾರಗಳನ್ನು ನೀನು ಹೇಳಲಿಲ್ಲ ಅಂದರೆ, ಅಥವಾ ಅವನು ವಿರೋಧಿಸುವುದನ್ನು ನೀನು ಪ್ರೀತಿಸಲು ಆರಂಭಿಸಿದರೆ ಆತನಿಗೆ ನೀನು ಶತ್ರು ಆಗ್ತೀಯ. ಅದೇ ಈ ಡಾಕ್ಟರ್ ಬ್ರೋ ಇವತ್ತಾಗಿದ್ದು. ನಮಸ್ಕಾರ ದೇವರು ಅನ್ಬೇಕಾದ್ರೆ ಆತ ಯಾವುದೇ ಮತವನ್ನು ನೋಡಲಿಲ್ಲ. ನಮಸ್ಕಾರ ದೇವರು ಅನ್ಬೇಕಾದ್ರೆ ಅವನು ಯಾವುದೇ ಜಾತಿ ನೋಡಲಿಲ್ಲ. ನಮಸ್ಕಾರ ದೇವರು ಅನ್ಬೇಕಾದ್ರೆ ಅವನು ಯಾವುದೇ ಅಸ್ಪೃಶ್ಯತೆಯನ್ನು ಕಾಣಲಿಲ್ಲ. ನಮಸ್ಕಾರ ದೇವರೇ ಅನ್ಬೇಕಾದ್ರೆ ಅವನು ಯಾರಲ್ಲೂ ಕೂಡ ಭಿನ್ನಾಭಿಪ್ರಾಯಗಳನ್ನು ನೋಡಲಿಲ್ಲ. ಆ ನಮಸ್ಕಾರ ದೇವರು ಅನ್ನೋದ್ರೊಳಗೆ ಆ ದೇವರಲ್ಲೊಂದು ರಾಮನನ್ನು ನೋಡಿದ ತಕ್ಷಣ ಅವನನ್ನು ಪ್ರೀತಿಸಿದಂತಹ ವ್ಯಕ್ತಿಗಳೇ ಆತನನ್ನು ವಿರೋಧಿಸೋದಕ್ಕೆ ಆರಂಭ ಮಾಡಿದ್ರು. ಕಾರಣ, ಇವರು ವಿರೋಧಿಸುವ ರಾಮನನ್ನು ಆತ ದೇವರು ಅನ್ನಲ್ಲ, ಅದಕ್ಕೆ. ಹಾಗಾದ್ರೆ ಒಬ್ಬ ಕೋಮುವಾದಿ ಆಗಬೇಕು ಅಂದ್ರೆ, ಒಬ್ಬ ಅಗ್ರಹಾರದ ಗೇಟ್ ಕೀಪರ್ ಆಗಬೇಕು ಅಂದ್ರೆ ಹೋರಾಟಗಳನ್ನೇ ಮಾಡಬೇಕಾಗಿಲ್ಲ, ಕೇವಲ ದೇವಾಲಯಗಳಿಗೆ ಹೋದ್ರೆ ಸಾಕು. ನನಗೆ ತುಂಬ ಜನ ಆಗಾಗ ಹೇಳ್ತಾರೆ, ನೀನೊಬ್ಬ ಅಗ್ರಹಾರದ ಗೇಟ್ ಕೀಪರ್, ನೀನೊಬ್ಬ ಕೋಮುವಾದಿ ಅಂತ. ನನಗೆ ಹೆಮ್ಮೆ ಇದೆ, ನಾನೊಬ್ಬ ಕೋಮುವಾದಿ ಮತ್ತು ಅಗ್ರಹಾರದ ಗೇಟ್ ಕೀಪರ್. ಅಗ್ರಹಾರ ಕಾಯೋ ಕೆಲಸ ನನ್ನದೇ, ಅಗ್ರಹಾರವನ್ನು ಕಾಯುವ ಕೆಲಸ ನನ್ನದೇ. ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಾನೊಬ್ಬ ಅಗ್ರಹಾರದ ಗೇಟ್ ಕೀಪರ್. ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಾನೊಬ್ಬ ಕೋಮುವಾದಿ. ಹೌದು, ನಾನೊಬ್ಬ ಕೋಮುವಾದಿಯೇ. ಏನಿವಾಗ ಯಾವ ದ್ವೇಷವನ್ನು ಮಾಡದೆ, ಯಾರನ್ನೂ ಯಾವ ಮತವನ್ನು ವಿರೋಧಿಸದೆ, ಎಲ್ಲರನ್ನೂ ಪ್ರೀತಿಸುತ್ತಾ ಎಲ್ಲರನ್ನೂ ದೇವರು ಅಂದಂತಹ ಡಾಕ್ಟರ್ ಬ್ರೋನೇ ಕೋಮುವಾದಿಯಾಗಿರುವಾಗ, ಒಂದು ಸಿದ್ಧಾಂತದಲ್ಲಿ ಹೋರಾಟ ಮಾಡ್ತಾರೋ ನಾನು ಕೋಮುವಾದಿಯಾಗೋದ್ರಲ್ಲಿ ಯಾವ ಬೇಸರವೂ ಇಲ್ಲ, ನನಗೆ ಹೆಮ್ಮೆ ಇದೆ. ಹಾಗೆ ನಾನು ಡಾಕ್ಟರ್ ಬ್ರೋಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಬ್ರೋ, ಕೋಮುವಾದಿ ಪಟ್ಟ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಅಗ್ರಹಾರದ ಗೇಟ್ ಕೀಪರ್ ಅನ್ನೋ ಆ ಬಿರುದು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಎಂಜಾಯ್ ಮಾಡಿ, ಅದು ಎಲ್ಲರಿಗೂ ಸಿಗೋದಿಲ್ಲ. ನೀವು ನಮಸ್ಕಾರ ದೇವರು ಅನ್ಬೇಕಾದ್ರೆ ನಿಮ್ಮಲ್ಲಿ ಯಾರೂ ಜಾತಿ ನೋಡಲಿಲ್ಲ. ಆದರೆ ಇವತ್ತು ನೀವು ಅಯೋಧ್ಯೆಗೆ ಹೋದ ತಕ್ಷಣ ನೀವು ಒಬ್ಬ ಬ್ರಾಹ್ಮಣ ಮತ್ತು ಅಗ್ರಹಾರದ ಗೇಟ್ ಕೀಪರ್ ಮತ್ತು ಕೋಮುವಾದಿ ಮತ್ತು ಮೋದಿಯ ಚೇಳ ಮತ್ತು ಮೋದಿಯ ಭಕ್ತ ಮತ್ತು BJPಯ ಏಜೆಂಟ್ ನೀವಾಗೋದ್ರಿ. ಇನ್ನು ಇಷ್ಟೆಲ್ಲ ಧರ್ಮಕ್ಕೋಸ್ಕರ ಕೇಸರಿ ಶಾಲ್ ಹಾಕೊಂಡು ಹೋರಾಡೋ ನಾವು ಇವ್ರ ಕಣ್ಣಿಗೆ ಕೋಮುವಾದಿಯಾಗಿ ಕಾಣೋದಿಲ್ವೇ? ಹಾಗಾಗಿ ಯಾರಾದರೂ ನೀನು ಕೋಮುವಾದಿ, ಅಗ್ರಹಾರದ ಗೇಟ್ ಕೀಪರ್ ಈಗೆಲ್ಲ ಕರೆದ್ರೆ ನನಗೆ ಬೇಸರವೇ ಆಗೋದಿಲ್ಲ. ಡಾಕ್ಟರ್ ಬ್ರೋ, ನಿನ್ನೊಂದಿಗೆ ನಾವು ಎಂದೆಂದೂ ಇರ್ತೀವಿ ಒಬ್ಬ ಸಹೋದರನಾಗಿ. ಇಡೀ ನಾಡಿನ ಜನ ನಿನ್ನೊಂದಿಗೆ ಯಾವಾಗಲೂ ಇರ್ತಾರೆ. ಯಾರೋ ಜಿಹಾದಿಗಳು, ಯಾರೋ ಮೀಮ್ಗಳು ನಿನ್ನನ್ನು ಅಗ್ರಹಾರದ ಗೇಟ್ ಕೀಪರ್ ಅಂತ ಕರೆದ್ರೆ ಅದಕ್ಕೆ ಹೆಮ್ಮೆ ಪಡು. ಅಗ್ರಹಾರದ ಗೇಟ್ ಕೀಪರ್ ಆಗಲಿಕ್ಕೆ ಅಷ್ಟು ಸುಲಭ ಅಲ್ಲ. ಅಗ್ರಹಾರ ಅಂದರೆ ಏನು ಅಂತ ಒಂದು ಸಲ ತಿಳ್ಕೊಳ್ಳೋಕೆ ಹೇಳಿ ಅವರಿಗೆ. ನನಗೆ ಹೆಮ್ಮೆ ಇದೆ, ನಾನು ಅಗ್ರಹಾರದ ಗೇಟ್ ಕೀಪರ್, ಗುಲಾಮರ ಮನೆಯ ಕಾವಲುಗಾರ ಅಲ್ಲ ಅಂತ. ವೈಕುಂಠದ ದ್ವಾರಪಾಲಕ ಮತ್ತು ಅಗ್ರಹಾರದ ಗೇಟ್ ಕೀಪರ್ ಎರಡು ಒಂದೇ. ಕೈಲಾಸದ ದ್ವಾರಪಾಲಕ ಮತ್ತು ಅಗ್ರಹಾರದ ಗೇಟ್ ಕೀಪರ್ ಎರಡು ಒಂದೇ. ಹಾಗಾಗಿ ನನಗೆ ಬಹಳ ಹೆಮ್ಮೆ ಇದೆ ಯಾರಾದರೂ ನನ್ನನ್ನು ಅಗ್ರಹಾರದ ಗೇಟ್ ಕೀಪರ್ ಅಂತ ಕರೆದು. ಇದುವರೆಗೂ ನನಗೆ ಯಾರೆಲ್ಲ ಹೇಳ್ತಾ ಇದ್ರಲ್ಲ, ಯಾವುದೇ ಕಾಂಟ್ರವರ್ಸಿ ವಿಚಾರಗಳನ್ನು ಮಾತಾಡಬೇಡಿ, ಯಾವುದೇ ಹೋರಾಟಗಳನ್ನು ಮಾಡಿಕೊಂಡು ಸುಮ್ಮನೆ ನೀವು ಈ ರೀತಿ ಇರೋದ್ರ ಬದಲು ಒಳ್ಳೆಯದನ್ನು ಹೇಳಿ ಎಲ್ಲರನ್ನೂ ಪ್ರೀತಿಸಿ ನೀವು ಆರಾಮಾಗಿರ್ತೀರಿ, ಎಲ್ಲರಿಂದ ಒಳ್ಳೆಯದು ಅನ್ನಿಸ್ಕೊಳ್ತೀರಿ ಅನ್ನೋದಾದರೆ ಯಾಕೆ ಡಾಕ್ಟರ್ ಬ್ರೋ ಎಲ್ಲರ ಕೈಲೂ ಒಳ್ಳೆಯವರಾಗಲಿಲ್ಲ? ಹಾಗಾದರೆ ಆತ ದೇವಸ್ಥಾನಕ್ಕೆ ಹೋಗಲೇಬಾರ್ದಿತ್ತ, ರಾಮ ಮಂದಿರಕ್ಕೆ ಹೋಗಲೇಬಾರ್ದಿತ್ತ, ರಾಮನನ್ನು ಆರಾಧಿಸಬಾರ್ದಿತ್ತ, ರಾಮಾಯಣದ ಬಗ್ಗೆ ಹೇಳಬಾರ್ದಿತ್ತ, ಅಯೋಧ್ಯೆ ಬಗ್ಗೆ ಮಾತಾಡಬಾರ್ದಿತ್ತ, ಅಯೋಧ್ಯೆ ಸ್ಥಳಕ್ಕೆ ಹೋಗಬಾರ್ದಿತ್ತ? ಭಾರತದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಭಾರತೀಯನ ಆದ್ಯ ಕರ್ತವ್ಯ ಅಯೋಧ್ಯೆಯನ್ನು ಪ್ರೀತಿಸೋದು, ಅಯೋಧ್ಯೆಯನ್ನು ಆರಾಧಿಸೋದು, ಅಯೋಧ್ಯೆಯನ್ನು ಪೂಜಿಸೋದು, ಅಯೋಧ್ಯೆಯನ್ನು ಗೌರವಿಸೋದು. ಅಯೋಧ್ಯೆ ನಮ್ಮೆಲ್ಲರಿಗೂ. ಅಯೋಧ್ಯೆ ಭಾರತದ ಕಿರೀಟ, ಅಯೋಧ್ಯೆ ಭಾರತದ ಪರಂಪರೆ, ಅಯೋಧ್ಯೆ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಸ್ಥಳ. ಅಲ್ಲಿ ಪ್ರಭು ಶ್ರೀರಾಮರ ಜನನವಾಗಿದೆ. ಅಲ್ಲಿ ಸೀತಾಮಾತೆ ನೆಲೆಸಿದ್ದಾಳೆ. ಅಲ್ಲಿ ನಮ್ಮ ಕಿಷ್ಕಿಂದೆಯ ಹನುಮ ರಾರಾಜಿಸ್ತಿದ್ದಾನೆ. ಕರ್ನಾಟಕದವರಿಗೆ ಬಹಳ ವಿಶೇಷವಾದ ಸ್ಥಳ ಅಯೋಧ್ಯೆ. ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ.